ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಕುರುಬ ಸಮಾಜದ ಜನರನ್ನು ಸಂಘಟಿತರನ್ನಾಗಿ ಮಾಡಲು ಸಾಲಿಗ್ರಾಮ ತಾಲೂಕು ಕುರುಬ ಸಂಘ ಅಸ್ತಿತ್ವಕ್ಕೆ ತರಲಾಗಿತು. ಸಾಲಿಗ್ರಾಮ ತಾಲೂಕು ಕುರುಬ ಸಂಘದ ಅಧ್ಯಕ್ಷರಾಗಿ ಬೀಚನಹಳ್ಳಿ ಕೊಪ್ಪಲು ಸಿದ್ದರಾಮೇಗೌಡ, ತಾಲೂಕು ಕುರುಬ ಸಂಘದ ಗೌರವಾಧ್ಯಕ್ಷರಾಗಿ ಅಂಕನಹಳ್ಳಿ ಕೊಪ್ಪಲು ದೊಡ್ಡೇಗೌಡ, ಉಪಾಧ್ಯಕ್ಷರಾಗಿ ಗುಮ್ಮನಹಳ್ಳಿ ರಾಮೇಗೌಡ, ಸೋಮನಹಳ್ಳಿ ಮಂಜುನಾಥ್, ವೇರ್ಯ ಮಂಜಪ್ಪ, ಪ್ರಧಾನ ಕಾರ್ಯದರ್ಶಿಯಾಗಿ ಕಾಳಮ್ಮನ ಕೊಪ್ಪಲು ಮಹದೇವ್, ಸಹ ಕಾರ್ಯದರ್ಶಿಯಾಗಿ ಕೆಡಗ ರವಿ, ಚನ್ನಂಗೆರೆ ಜಗದೀಶ್, ಸಾಲೆಕೊಪ್ಪಲು ರಂಗಸ್ವಾಮಿ, ಸಂಘಟನಾ ಕಾರ್ಯದರ್ಶಿಯಾಗಿ ದಿಡ್ಡಳ್ಳಿ ಪಾಲಾಕ್ಷ, ಸಾಂಸ್ಕೃತಿಕ ಕಾರ್ಯದರ್ಶಿ ದೊಡ್ಡಕೊಪ್ಪಲು ರಾಜೇಗೌಡ, ಸಂಚಾಲಕರಾಗಿ ದಿಡಳ್ಳಿ ಗೋವಿಂದ ರಾಜು ಸೇರಿದಂತೆ 30ಕ್ಕೂ ಹೆಚ್ಚು ನಿರ್ದೇಶಕರನ್ನು ಆಯ್ಕೆ ಮಾಡಲಾಯಿತು. ಸಂದರ್ಭದಲ್ಲಿ ಬರಾಂ, ಸಂದೀಪ್, ಕೃಷ್ಣಗೌಡ, ಸತೀಶ್, ರಾಜೇಗೌಡ, ರಂಗೇಗೌಡ, ಜಯರಾಮಗೌಡ, ಕೃಷ್ಣಮೂರ್ತಿ, ಸುರೇಶ್, ರಾಜೇಗೌಡ, ಸ್ವಾಮಿ, ಕುಮಾರ್, ಲೋಕೇಶ್, ಶಿವರಾಜ್, ಜೈಕುಮಾರ್, ಮುದುಗುಪ್ಪೆ ಮಾದೇವ್, ರಾಜೇಗೌಡ, ಸಾಲಿಗ್ರಾಮ ಹೇಮಂತ್, ಹೊಸಕೋಟೆ ಶಂಕರ್ ಇದ್ದರು. News CCTV Mysuru.
ಮತ್ಸದಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಎಚ್ ವಿಶ್ವನಾಥ್ರವರಿಗೆ ಹಾಗೂ ನಮ್ಮ ತಾಲೂಕಿನ ಹಿರಿಯವರಾದ KPCC ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂಥ ದೊಡ್ಡಸ್ವಾಮಿಗೌಡರವರಿಗೆ ಅಭಿನಂದನೆಯನ್ನು ನಾವು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಈ ಮೂಲ್ಯ ಸಹಾಯ ಸಹಕಾರ ಒದಗಿಸ್ಕೊಡ್ತಾರೆ ಅಂತ ಹೇಳಿ ನಾವು ಭಾವಿಸ್ತಾ, ನಮ್ಮ ಈ ಒಂದು ಸಂಘಕ್ಕೆ ಆಯ್ಕೆ ಮಾಡಿದಂಥ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳಿಗೆ, ಪದಾಧಿಕಾರಿಗಳಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಾಲಿಗ್ರಾಮ ಕುರುಬರ ಸಂಘ ರಚನೆ ಮಾಡಿದ್ವಿ. ತಾಲೂಕಿನ ಮಾನ್ಯ ಶಾಸಕರಾದಂಥ ಡಿ ರವಿಶಂಕರ್ ಅವರ ಆಶೀರ್ವಾದದಿಂದ ಇವತ್ತು ಈ ಸಂಘವನ್ನು ರಚನೆ ಮಾಡಿದ್ವಿ. ನಮ್ಮ ಸಂಘದ ಅಧ್ಯಕ್ಷರಾಗಿ ಶ್ರೀಯುತ ಸಿದ್ದರಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ. ಇದು ಮಾಡುವಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ತಾಲೂಕಿನಲ್ಲಿ ನಮ್ಮ ಸಮಾಜದ ಶ್ರೇಯೋಭಿವೃದ್ಧಿಗೆ ಕಾರಣ, ಶ್ರೇಯೋಭಿವೃದ್ಧಿಗೋಸ್ಕರ ನಾವಿವತ್ತು ಈ ಸಂಘನ ಮಾಡಬೇಕಾಯಿತು. ಅಂಥದ್ರಲ್ಲಿ ನಮ್ಮ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ನಾವು ಸಬಲರಾಗಬೇಕು ಅನ್ನೋ ಉದ್ದೇಶದಿಂದ ಈ ಸಂಘವನ್ನು ನಾವು ರಚನೆ ಮಾಡಬೇಕಾಗಿತ್ತು. ಹಾಗಾಗಿ ಈ ಸಂಘದ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ಈ ಸಭೆನ ಮಾಡಿದ್ದೀವಿ.